ನಮಸ್ತೆ ಎಲ್ಲರಿಗೂ, welcome to All in One Skandakrupa. ಈ ಹಿಂದೆ ನಾನು ಗಣೇಶ ಹಬ್ಬಕ್ಕೆ ಚಕ್ಕುಲಿ ಹೇಗೆ ಮಾಡೋದು ಅನ್ನೋ ವೀಡಿಯೋನ ಹಾಕಿದ್ದೆ. ಇವಾಗ ಉಂಡೆಗಳನ್ನ ಹೇಗೆ ಮಾಡೋದು ಅಂತ ವೀಡಿಯೋ. ಸೊ ಇದಕ್ಕೆ ನಾನು ಕಡಲೆ ಬೀಜದಲ್ಲಿ ನಾನು ಇಲ್ಲಿ ಎರಡು ಥರದ ಉಂಡೆಯನ್ನು ತೋರಿಸ್ತಾ ಇದ್ದೀನಿ. ಕಡಲೆ ಬೀಜದ ಉಂಡಕ್ಕೆ ಕಡಲೆ ಬೀಜ ಹುರ್ಕೊಂಡಿರುವಂಥ ಹುರಿಬೇಕು ಅದನ್ನು. ನಂತರ ಸ್ವಲ್ಪ ಎಳ್ಳು, ಹಾಗೆಯೇ ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತಾರಲ್ಲ ಅದು, ಮತ್ತು ಸ್ವಲ್ಪ ಬಾದಾಮಿ, ಇಷ್ಟನ್ನು ಹುರ್ಕೊಳ್ಬೇಕು ಚೆಂದ ಮಾಡಿ. ಡ್ರೈ ರೋಸ್ಟ್, ಎಲ್ಲವೂ ಕೂಡ ಡ್ರೈ ರೋಸ್ಟ್ ಆಗಬೇಕು. ಕಡಲೆಕಾಯಿ ಬೀಜನೂ ಅಷ್ಟೇ ಚೆನ್ನಾಗಿ ಹುರ್ಕೊಂಡು ಸಿಪ್ಪೆಯನ್ನು ತೆಕ್ಕೊಳ್ಬೇಕು. ಚೆನ್ನಾಗಿ ಹುರಿಬೇಕು, ಸ್ವಲ್ಪ ಅರ್ಧಂಬರ್ಧ ಹುರಿದ್ರೆ ಅದು ಚೆನ್ನಾಗಿ ಬರಲ್ಲ. ಸೊ ಎಲ್ಲವೂ ಪಟಪಟ ಸಿಡಿಲಿಕ್ಕೆ ಶುರುವಾಗುತ್ತೆ, ಎಳ್ಳಾಗಲಿ ಪಂಪ್ಕಿನ್ ಸೀಡ್ಸ್ ಆಗಲಿ. ಸೊ ಗೊತ್ತಾಗುತ್ತೆ ನಿಮಗೆ. ನಾನಿಲ್ಲಿ ಗೋಡಂಬಿಯನ್ನು ಹಾಕಿಲ್ಲ, ಗೋಡಂಬಿಯನ್ನು ಹಾಕಿದ್ರೆ ಸ್ವಲ್ಪ ಜಿಡ್ಡು ಜಾಸ್ತಿ ಅಂತ ಹೇಳಿ. ಸೊ ಹಾಗೆಯೇ ಕಡಲೆಕಾಯಿ ಬೀಜನೂ ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ನಾನು 1 ಕಪ್ಪು ಕಡಲೆಕಾಯಿ ಬೀಜ ತೊಗೊಂಡ್ರೆ ಒಂದು ಕಾಲು ಕಪ್ನಷ್ಟು ಎಳ್ಳು, ಎಳ್ಳಿನ ಕಾಲು ಕಪ್ನಷ್ಟು ಪಂಪ್ಕಿನ್ ಸೀಡ್ಸು, ಮತ್ತು ಟೋಟಲ್ ಬೆಲ್ಲ. ಅಂದರೆ ಎಷ್ಟು ಕಡಲೆಕಾಯಿ ಬೀಜ ತೊಗೊಂಡಿರ್ತೀವೋ ಅದರ ಒಂದು ಅರ್ಧ ಭಾಗದಷ್ಟು ಅಥವಾ ಮುಕ್ಕಾಲು ಭಾಗದಷ್ಟು ಬೆಲ್ಲ ಬೇಕಾಗುತ್ತೆ. ನಾನಿಲ್ಲಿ ಅರ್ಧ ಭಾಗ ಅಷ್ಟೇ ಹಾಕಿದ್ದೀನಿ, ತುಂಬ ಹಾಕ್ಕೊಂಡಿಲ್ಲ, ತುಂಬ ಸಿಹಿ ಆಗುತ್ತೆ ಅಂತೇಳಿ. ನಂಗೆ ಅಷ್ಟೇ ಸಿಹಿ ಸಾಕು ಅಂತ. ಸೊ ಬೆಲ್ಲವನ್ನು ಕೂಡ ನೀವು ಪುಡಿ ಬೆಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಥವಾ ಉಂಡೆ ಬೆಲ್ಲ ತೊಗೊಂಡ್ರೆ ಅದನ್ನು ಫುಲ್ಲು ಚಿಕ್ಕ ಚಿಕ್ಕದಾಗಿ ಪುಡಿ ಮಾಡಿಕೊಂಡು ಯೂಸ್ ಮಾಡಿ. ಸೊ ಕಡಲೆಕಾಯಿ ಬೀಜವನ್ನು ಅಷ್ಟೇ ಪಲ್ಸ್ ಮೋಡ್ನಲ್ಲಿ ರುಬ್ಕೊಳ್ಬೇಕು. ಸೊ ಅದು ಜಿಡ್ಡು ಬಿಡುತ್ತೆ. ಪಲ್ಸ್ ಮೋಡಲ್ಲಿ ರುಬ್ಕೊಂಡು ಬಂದಾಗ ಅದು ಹಿಡಿದ್ರೆ ನಿಮಗೆ ಹೀಗೆ ಹಿಡಿ ಸಿಗುತ್ತೆ. ಅದಾದ ನಂತರ ಅದಕ್ಕೆ ಬೆಲ್ಲ, ಹಾಗೆಯೇ ಪಂಪ್ಕಿನ್ ಸೀಡ್ಸು, ಗೋಡಂಬಿ, ಬಾದಾಮಿ ಎಲ್ಲವನ್ನು ಹಾಕಿ ಪುಡಿ ಮಾಡಿಕೊಂಡು ಡೈರೆಕ್ಟಾಗಿ ಉಂಡೆ ಕಟ್ಟೋದು. ಇದಕ್ಕೆ ಯಾವುದೇ ರೀತಿಯ ಪಾಕವನ್ನು ಏನು ತೆಗಿಬೇಕು ಅಂತ ಇಲ್ಲ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇನ್ಸ್ಟಂಟಾಗಿ, ಈಸಿಯಾಗಿ, ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಸೊ ಪಾಕ ತೆಗೆದು ಅದು ಸ್ವಲ್ಪ ಪಾಕ ಹೆಚ್ಚು ಕಡಿಮೆ ಆದರೆ ಚೆನ್ನಾಗಿ ಬರೋದಿಲ್ಲ ಅನ್ನೋ ರೀತಿ ಏನೂ ಇಲ್ಲ. ಸೊ ಆರಾಮಾಗಿ ಬರುತ್ತೆ. ಹಾಗೆಯೇ ಇದು ರವೆ ಉಂಡೆ. ರವೆ ಉಂಡೆಗೂ ಅಷ್ಟೇ, ಇಲ್ಲಿ ನಾನು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ಚಿರೋಟಿ ರವೆ, ಗೋಡಂಬಿ, ದ್ರಾಕ್ಷಿ ಮತ್ತು ತುಪ್ಪ. ಒಂದು ಲೋಟ ಚಿರೋಟಿ ರವೆ. ಇಲ್ಲಿ ನಾನು ಒಂದು ಲೋಟ ಚಿರೋಟಿ ರವೆಗೆ ಅರ್ಧ ಲೋಟದಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಕೆಲವರು ಮುಕ್ಕಾಲು ಲೋಟ ಅಥವಾ ಸಮ ಸಮ ಸಕ್ಕರೆ ತೊಗೊಳ್ತಾರೆ. ನಾನು ತುಂಬ ಸಿಹಿ ಬೇಡ ಅಂತ ಹೇಳಿ ಸ್ವಲ್ಪ ಕಡಿಮೆ ಸಕ್ಕರೆ ತೊಗೊಂಡಿದ್ದೀನಿ. ನೀವು ನಿಮ್ಮ ಸಿಹಿಗೆ ಅನುಕೂಲವಾಗಿ ತೊಗೊಳ್ಳಿ. ಹಾಗೆಯೇ ಒಂದು ಲೋಟ ಚಿರೋಟಿ ರವೆಗೆ ಒಂದು ಲೋಟದಷ್ಟೇ ಕೊಬ್ಬರಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಮುಕ್ಕಾಲು ಲೋಟದಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಮೊದಲಿಗೆ ಗೋಡಂಬಿ ದ್ರಾಕ್ಷಿಯನ್ನು ಹುರ್ಕೊಳ್ಳಿ ತುಪ್ಪದಲ್ಲಿ. ಹುರಿದಾದ ನಂತರ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಅದೇ ತುಪ್ಪದಲ್ಲಿ ಇನ್ನೂ ಸ್ವಲ್ಪ ತುಪ್ಪ ಹಾಕಿ ಚಿರೋಟಿ ರವೆಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಚಿರೋಟಿ ರವೆ ಸ್ವಲ್ಪ ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕು, ಮಧ್ಯಮ ಉರಿಯಲ್ಲೇ ಹುರ್ಕೊಳ್ಬೇಕು. ತುಂಬ ದೊಡ್ಡ ಉರಿಯಲ್ಲಿ ಹುರ್ಕೊಳ್ಬಾರ್ದು, ಹುರಿಬಾರ್ದು.
ರವೆಯನ್ನು ಕೂಡ ಅಷ್ಟೇ ಸಿಮ್ಮಲ್ಲಿ ಹುರ್ಕೊಳ್ಬೇಕು. ಒಂದು 10-15 ನಿಮಿಷ ಅಂತೂ ಹುರಿಬೇಕು, ಇಲ್ಲಾಂದರೆ ಹಸಿ ಹಸಿ ವಾಸನೆ ಬಂದ್ಬಿಡುತ್ತೆ, ತಿನ್ನೋದಕ್ಕೂ ಒಂಥರ ಹಸಿ ಹಸಿ ಇರುತ್ತೆ. ಸೊ ಚೆನ್ನಾಗಿ ಹುರಿದಾದ ನಂತರ ಅದಕ್ಕೇ ಕೆಲವರು ಸಕ್ಕರೆಯನ್ನು ಪುಡಿ ಮಾಡಿ ಹಾಕ್ತಾರೆ, ನಾನು ಇಡೀ ಸಕ್ಕರೆಯನ್ನು ಹಾಗೆ ಹಾಕಿದ್ದೀನಿ. ರವೆ ಸ್ವಲ್ಪ ಹುರಿತಿದ್ದಾಗೇ ಅದಕ್ಕೆ ಸ್ವಲ್ಪ ಕೊಬ್ಬರಿಯನ್ನು ಹಾಕಿ ಅದರೊಟ್ಟಿಗೆ ಸ್ವಲ್ಪ ಒಂದು 2 ನಿಮಿಷ ಹುರಿದು ನಂತರ ಸಕ್ಕರೆ ಮತ್ತು ಗೋಡಂಬಿ ದ್ರಾಕ್ಷಿ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಹಾಲು, ತಣ್ಣಗಿರುವಂತಹ ಹಾಲು, ಅಂದರೆ ಬಿಸಿ ಮಾಡಿ ತಣಿಸಿದಂತಹ ಹಾಲನ್ನು ಹಾಕಿ ಅದನ್ನು ಉಂಡೆ ಕಟ್ಟುವ ಹದಕ್ಕೆ ಮಾಡ್ಕೊಳ್ಬೇಕು ನೀವು. ಸೊ ಎಲ್ಲವನ್ನು ಮಿಕ್ಸ್ ಮಾಡಿ, ಗೋಡಂಬಿ ದ್ರಾಕ್ಷಿ ಸಕ್ಕರೆ ಕೊಬ್ಬರಿ ಎಲ್ಲವನ್ನು ಮಿಕ್ಸ್ ಮಾಡಿ ಅದಕ್ಕೆ ನಂತರ ಒಂದು ಗ್ಲಾಸ್ನಷ್ಟು ಹಾಲು ಬೇಕಾಗುತ್ತೆ, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿ ಅದು ಉಂಡೆ ಕಟ್ಟುವ ಹದಕ್ಕೆ ಬರಬೇಕು. ನೋಡಿ, ಈ ಥರ ಪೇಸ್ಟ್ ಥರ ಆಗುತ್ತೆ ಅದು. ಸ್ವಲ್ಪ ತುಂಬಾ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಬೇಕು. ನೋಡಿ, ಅಲ್ಲಿ ಪೇಸ್ಟ್ ಥರ ಮುದ್ದೆ ಆಗ್ತಾ ಇದೆಯಲ್ಲ, ಅದು ಉಂಡೆ ಕಟ್ಟಲಿಕ್ಕೆ ಈಸಿ ಆಗುತ್ತೆ ಅಂಥೇಳಿ. ಸೊ ಈ ಥರ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನೋಡಿ ಆ ಥರ ಮಾಡಿಕೊಂಡು ಬಂದು ಒಂದು 5 ನಿಮಿಷ ಅಥವಾ 10 ನಿಮಿಷ ಒಂದು ತಟ್ಟೆಯನ್ನು ಹಾಕಿ ಮುಚ್ಚಿಡಿ. ನಂತರ ಈ ರೀತಿ ಉಂಡೆ ಕಟ್ಟಿದರೆ ಇಟ್ಕೊಂಡ್ರೆ ಇದು ಒಂದು ವಾರ ಒಂದು 15 ದಿನ ಇಡ್ಬೋದು, ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಇದು ಇನ್ನೊಂದು ರೀತಿಯ ಕಡಲೆಕಾಯಿ ಬೀಜದ ಉಂಡೆ, ಪಾಕ ಮಾಡಿ ಮಾಡುವಂಥದ್ದು. ಇದಕ್ಕೂ ಅಷ್ಟೇ ಕಡಲೆಕಾಯಿ ಬೀಜವನ್ನು ಹುರಿದಿಟ್ಕೊಂಡು ಅದರ ಬೀಜವನ್ನು ಸಿಪ್ಪೆಯನ್ನು ತೆಗೆದಿಟ್ಕೊಳ್ಬೇಕು. ಇದು ಒಂದು ಕಪ್ಪಿಗೆ 3/4 ಕಪ್ನಷ್ಟು ಬೆಲ್ಲ ಬೇಕಾಗುತ್ತೆ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೆಲ್ಲವನ್ನು ಪಾಕ ಬರೆಸ್ಕೊಳ್ಬೇಕು. ಪಾಕ ಅಂದರೆ ಇದು ಫುಲ್ ಗಟ್ಟಿ ಪಾಕನೇ ಬರಬೇಕು, ಎಳೆ ಪಾಕನೂ ಅಲ್ಲ. ಗಟ್ಟಿ ಪಾಕ ಅಂತ ಹೇಳಿದ್ರೆ ಪಾಕನ ತೆಗೆದು ನೀವು ನೀರಿಗೆ ಹಾಕಿದ ತಕ್ಷಣ ಅದು ಉಂಡೆ ಆಗಬೇಕು, ಅದು ಕಲ್ಲಿನ ಥರ ಆಗುತ್ತೆ, ಅದು ಗಟ್ಟಿ ಆಗುತ್ತೆ, ಅಷ್ಟು ಗಟ್ಟಿ ಪಾಕ ಬರಬೇಕು. ನಂತರ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಉಂಡೆ ಕಟ್ಟಲಿಕ್ಕೆ ಬರುತ್ತೆ ಚೆನ್ನಾಗಿ. ಹಾಗೆ ಬಂದರೆ ಅದು ಪಾಕ ಆಗಿದೆ ಅಂತ. ನಂತರ ನೀವು ಸ್ಟೌವನ್ನು ಆಫ್ ಮಾಡಿಕೊಂಡು ಅದಕ್ಕೆ ಹುರಿದಿರುವಂತಹ ಕಡಲೆ ಬೀಜವನ್ನು ಹಾಕಿ ತಕ್ಷಣ ಮಿಕ್ಸ್ ಮಾಡಿಕೊಂಡು ತಕ್ಷಣ ಉಂಡೆ ಕಟ್ಕೊಳ್ಬೇಕು. ಇಲ್ಲಾಂದರೆ ಆಮೇಲೆ ಉಂಡೆ ಕಟ್ತೀನಿ ಅಂದರೆ ಅದು ಕಟ್ಲಿಕ್ಕೆ ಬರಲ್ಲ. ನಾನಿಲ್ಲಿ ಸ್ವಲ್ಪ ಉಂಡೆ ಮಾಡಿದ್ದೀನಿ, ಹಾಗೆ ನಮ್ಮ ಮನೆಯವರು ಸ್ವಲ್ಪ ಚಿಕ್ಕಿ ಮಾಡು ಅಂತಂದರು. ಇದನ್ನು ತಟ್ಟೆಗೆ ಹಾಕಿ ಚಿಕ್ಕಿ ಥರ ತಟ್ಟಿಟ್ಟಿದ್ದೀನಿ. ಚೆನ್ನಾಗಿದೆ, ಚೆನ್ನಾಗೂ ಬಂದಿದೆ, ಟೇಸ್ಟಿಯಾಗೂ ಇದೆ. ಸೊ ಟ್ರೈ ಮಾಡ್ಬೋದು ಎರಡು ಥರ ಕಡಲೆಕಾಯಿ ಬೀಜದ ಉಂಡೆ. ಒಂದು ಪಾಕ ಮಾಡಿ ಮಾಡುವಂಥದ್ದು, ಇನ್ನೊಂದು ಹಾಗೆಯೇ ಮಾಡುವಂಥದ್ದು. ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಮಾಡಿದರೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಸೊ ನನ್ನ ಮಗಳಿಗೆ ಆ ಉಂಡೆನೂ ಇಷ್ಟ, ಇದು ಇಷ್ಟ. ಸೊ ಎರಡು ಒಂಥರ ಚೆನ್ನಾಗಿರುತ್ತೆ. ಅದಕ್ಕಂದರೆ ಸ್ವಲ್ಪ ಎಳ್ಳೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಇದು ಬರೀ ಕಡಲೆಕಾಯಿ ಬೀಜ ಮತ್ತು ಬೆಲ್ಲ ಅಲ್ವಾ, ಇದು ಸೇಮ್ ಚಿಕ್ಕಿ ಥರನೇ ಇರುತ್ತೆ. ಅಂಗಡಿಗಳಲ್ಲಿ ಕಡಲೆಕಾಯಿ ಬೀಜದ ಉಂಡೆನೂ ಸಿಗುತ್ತೆ ಚಿಕ್ಕಿ ಥರ, ಅದೇ ಥರ ಟೇಸ್ಟ್ ಇರುತ್ತೆ, ಚೆನ್ನಾಗೂ ಇರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಗೆಯೇ ನೀವು ಗಣೇಶ ಹಬ್ಬಕ್ಕೆ ಏನೆಲ್ಲ ಉಂಡೆ, ಚಕ್ಕುಲಿ, ಕೋಡ್ಬಳೆ ಏನೆಲ್ಲ ಮಾಡ್ತೀರಾ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಾನು ಹೇಳಿದಂತಹ ರೆಸಿಪಿಯನ್ನು ನೀವು ಕೂಡ ಟ್ರೈ ಮಾಡಿ. ಈಸಿಯಾಗಿದೆ, ಟೇಸ್ಟಿಯಾಗೂ ಇದೆ. ಸೊ ಈ ಗಣೇಶ ಹಬ್ಬ ಎಲ್ಲರಿಗೂ ಶುಭವಾಗಲಿ. ಗಣೇಶ ಹಬ್ಬ ಎಲ್ಲರಿಗೂ ಶುಭವಾಗಲಿ. ಎಲ್ಲರ ವಿಘ್ನಗಳನ್ನು ಗಣಪತಿ ನಿವಾರಿಸಲಿ ಅಂತ ಹೇಳ್ತೀನಿ. Thank you.